ವೆಡ್ಡಿಂಗ್ ಕಾರ್ಡು ಏಪ್ರಿಲ್ 5 ನನ್ನ ಬರ್ತ್ಡೇ ದಿನನೇ ಮನೆಗೆ ಬಂದಿದೆ. ಸೊ ಇದನ್ನ ನಾವು ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದ್ರೆ ಮದುವೆಗಿಂತ ಸರಿಯಾಗಿ ಒಂದು ತಿಂಗಳ ಮುಂಚೆ ನಾವು ವೆಡ್ಡಿಂಗ್ ಇನ್ವಿಟೇಶನ್ ಕಾರ್ಡ್ನ ತರಿಸ್ಕೊಂಡ್ವಿ. ಸೊ ಇದು ಒಂದು ಬಾಕ್ಸ್, ಇದು ನನ್ನ ವೆಡ್ಡಿಂಗ್ ಕಾರ್ಡ್. ಈ ವೆಡ್ಡಿಂಗ್ ಕಾರ್ಡ್ಗಳಲ್ಲಿ ವಿಶೇಷ ಏನು ಅಂತಂದ್ರೆ, ನೀವು ಒಂದು ಗಮನಿಸಿರ್ಬಹುದು, ಬಹುತೇಕ ಭಾರತೀಯ ವೆಡ್ಡಿಂಗ್ ಕಾರ್ಡ್ಗಳಲ್ಲಿ, ಇನ್ವಿಟೇಶನ್ ಕಾರ್ಡ್ಗಳಲ್ಲಿ ಗಣಪತಿಯ ಚಿತ್ರ ಒಂದು ಇರಲೇಬೇಕು ಅಂತ ಒಂದು ಸಹಜವಾಗಿರುವಂತ ಒಂದು ಪದ್ಧತಿ ಪ್ರಾರಂಭ ಆಗಿದೆ. ನೀವು ಯಾವುದೇ ಇನ್ವಿಟೇಶನ್ ಕಾರ್ಡ್ ನೋಡಿ, ಸಾಮಾನ್ಯವಾಗಿ ಗಣಪತಿಯ ಚಿತ್ರ ಇದ್ದೇ ಇರುತ್ತೆ. ಅದು ಕಡ್ಡಾಯ ಅನ್ನುವ ಹಾಗೊಂದು ಪದ್ಧತಿ ಬಂದಿರುವಂತಹದ್ದು. ಗಣಪತಿ ವಿಘ್ನ ವಿನಾಶಕ ಅನ್ನುವ ಕಾರಣಕ್ಕೆ ಮತ್ತು ಮಂಗಳಕರದ ಏನು ಸೂಚಕ ಅನ್ನುವ ಕಾರಣಕ್ಕೆ ಗಣಪತಿಯ ಚಿತ್ರವನ್ನ ಇನ್ವಿಟೇಶನ್ ಕಾರ್ಡ್ ನಲ್ಲಿ ಹಾಕುವಂತಹ ಪದ್ಧತಿ ಬಂತು. ಸೊ ತುಂಬಾ ವರ್ಷಗಳ ಈಚೆಗೆ ನಿರ್ವಿಘ್ನವಾಗಿ ವಿವಾಹ ಕಾರ್ಯಗಳ ನಡೀಲಿ ಅನ್ನುವ ಕಾರಣಕ್ಕೆ ಗಣಪತಿಯ ಚಿತ್ರವನ್ನ ಇನ್ವಿಟೇಶನ್ ಕಾರ್ಡ್ಗಳಲ್ಲಿ ಹಾಕ್ತಾರೆ. ಯಾಕೆಂದ್ರೆ ಇನ್ವಿಟೇಶನ್ ಕಾರ್ಡು ಮದುವೆಯ ಮೊಟ್ಟ ಮೊದಲ ಪ್ರಕ್ರಿಯೆ ಆಗಿರುತ್ತೆ. ಆ ಮೊಟ್ಟ ಮೊದಲ ಪ್ರಕ್ರಿಯೆಯಲ್ಲಿ ವಿಘ್ನ ವಿನಾಶಕನ ಆಶೀರ್ವಾದ ಇರ್ಲಿ ಅನ್ನುವ ಕಾರಣಕ್ಕೆ ಗಣಪತಿಯ ಚಿತ್ರವನ್ನ ಹಾಕ್ತಾರೆ. ಇದು ಒಳಗಡೆ ಇರುವಂತ ಕಾರ್ಡ್. ಸೊ ನಾನು ಈ ತರ ಲೋಗೋ ಡಿಸೈನ್ ಮಾಡಿಸಿದೆ. ನನ್ನ ಹೆಸರೆಲ್ಲ ಬರ್ಸ್ಬೋದಾಗಿತ್ತು, ಬಟ್ ನಾನೇನ್ ಮಾಡಿದೆ, C&S ಅಂತ ಲೋಗೋ ಡಿಸೈನ್ ನ ಮಾಡಿಸಿದೆ. ಈಗ ಇದಿರುವಂತದ್ದು ನಾನು ಆಕ್ಚುಲಿ ಇನ್ವಿಟೇಶನ್ ಕಾರ್ಡ್ ನ ವಿಚಾರದಲ್ಲಿ ಡಿಸೈನಿಂಗ್ ಗಿಂತ ಹೆಚ್ಚಾಗಿ ನನಗೆ ಇನ್ವಿಟೇಶನ್ ಕಾರ್ಡ್ ನ ಸ್ವಲ್ಪ ವಿಭಿನ್ನವಾಗಿ ಮಾಡಬೇಕು ಅನ್ನೋ ಯೋಚನೆ ಇತ್ತು. ಎಲ್ಲಾ ರೀತಿಯ ಸಹಜವಾಗಿರುವ ಇನ್ವಿಟೇಶನ್ ಕಾರ್ಡ್ ಗಿಂತ ಅದರಲ್ಲಿ ಇರುವಂತಹ ಕಂಟೆಂಟ್ ವಿಭಿನ್ನವಾಗಿರ್ಬೇಕು ಅಂತ ಯೋಚನೆ ಇತ್ತು. ಹಾಗಾಗಿ ನಾನು ಈ ತರಹದ ಇನ್ವಿಟೇಶನ್ ಅನ್ನೇ ಪ್ರಿಫರ್ ಮಾಡಿದೆ. ನಂಗೆ ತುಂಬಾ ಗ್ರ್ಯಾಂಡ್ ಇನ್ವಿಟೇಶನ್ ಬೇಕು ಅಂತ ಇರ್ಲಿಲ್ಲ, ಆದ್ರೆ ನನ್ನ ಕಂಟೆಂಟ್ ಯೂನಿಕ್ ಆಗಿರ್ಬೇಕು ಅಂತ ಯೋಚನೆ ಇತ್ತು. ಹಾಗಾಗಿ ನಾನೇನ್ ಮಾಡಿದೆ, ಈ ತರ ಸ್ವಲ್ಪ ಡಿಫ್ರೆಂಟ್ ಆಗಿ ನಾನೇ ಕೂತು ಬರೆಯುವ ಪ್ರಯತ್ನ ಮಾಡಿದೆ. ಸೊ ಈ ಇನ್ವಿಟೇಶನ್ ಕಾರ್ಡ್ ನಲ್ಲಿ ಸಹಜವಾಗಿ ಎಲ್ರು ಹಾಕುವ ಹಾಗೆ ಶ್ರೀ ಕುಲದೇವತಾ ಪ್ರಸನ್ನ ಅಂತ ಹಾಕಿದ್ವಿ. ಜೊತೆಗೆ ನನಗ್ ಮಂಕುತಿಮ್ಮನ ಕಗ್ಗ ಒಂದು ಸೇರಿಸ್ಬೇಕು ಅಂತಿತ್ತು. ಎನಿಥಿಂಗ್, ವಚನಗಳು ಅಥವಾ ಯಾವ್ದಾದ್ರು ಸುಭಾಷಿತ, ಯಾವ್ದಾದ್ರು ಸ್ತೋತ್ರ, ಯಾವ್ದಾದ್ರು ಸೇರಿಸ್ಬೇಕು ಅಂತಿತ್ತು. ಹಾಗೆ ಯೋಚನೆ ಮಾಡ್ತಾ ಇದ್ದಾಗ ಮಂಕುತಿಮ್ಮನ ಕಗ್ಗಕ್ಕಿಂತ ಒಳ್ಳೇದು ಇನ್ಯಾವ್ದು ಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಮದುವೆಗೆ ಸಂಬಂಧಪಟ್ಟ ಹಾಗೆ DVG ಅವರು ಬರೆದಿದ್ದಂತಹ ಮಂಕುತಿಮ್ಮನ ಕಗ್ಗ, ಅಸಮದಲ್ಲಿ ಸಮತೆಯನು, ವಿಷಮದಲ್ಲಿ ಮೈತ್ರಿಯನು, ಅಸಮಂಜಸದಿ ಸಮನ್ವಯ ಸೂತ್ರನಯವ, ವ್ಯಸನಮಯ ಸಂಸಾರದಲ್ಲಿ ವಿನೋದವ ಕಾಣುವ ರಸಿಕತೆಯ ಯೋಗವೆಲ್ಲೋ ಮಂಕುತಿಮ್ಮ ಅನ್ನುವ ಕಗ್ಗದ ಸಾಲುಗಳನ್ನ ಇನ್ವಿಟೇಷನ್ ನ ಮೊದಲು ನಾನು ಸೇರಿಸ್ದೆ. ಅದಾದ ನಂತರ ವಿವಾಹವೆಂಬ ಸಂಸ್ಕಾರ ನಿರ್ಮಲ ಹೃದಯಗಳ ಹಾರೈಕೆಯ ನಡುವೆ ನಡೆದಾಗ ಬದುಕಿನುದ್ದಕ್ಕೂ ನೆನಪಿಡುವಂತಹ ಸಂಭ್ರಮವಾಗುತ್ತದೆ. ವೇದ ಮಂತ್ರಗಳ ಘೋಷದ ನಡುವೆ ನಮ್ಮವರೆನಿಸಿಕೊಂಡ ಶುದ್ಧ ಮನಸ್ಸಿನ ಆಪ್ತ ಬಂಧುಗಳ ನಡುವೆ ಯುಗ ಯುಗಗಳಲ್ಲೂ ಕಾರಣಿಕತೆ ಮೆರೆದ ಪೌರಾಣಿಕ ತ್ರಿಶಕ್ತಿ ಸಂಗಮದ ಪುಣ್ಯಕ್ಷೇತ್ರದಲ್ಲಿ ಸರಳ ಸುಂದರವಾಗಿ ವೈವಾಹಿಕ ಜೀವನಕ್ಕೆ ಕಾಲಿಡಲು ನಾವು ನಿರ್ಧರಿಸಿದ್ದೇವೆ. ನಮ್ಮ ಸಂತೋಷ ಯಶಸ್ಸನ್ನು ನಿಮ್ಮದೇ ಎಂಬಂತೆ ಸಂಭ್ರಮಿಸುವ ನೀವುಗಳು ಈ ಕ್ಷಣಕ್ಕೆ ಸಾಕ್ಷಿಯಾಗಬೇಕೆಂಬುದು ನಮ್ಮ ಬಯಕೆ. ನಿಮ್ಮ ಹಾರೈಕೆ ಆಶೀರ್ವಾದದ ನಿರೀಕ್ಷೆಯಲ್ಲಿ ನಾವಿರುತ್ತೇವೆ. ಇಂತಿ ನಿಮ್ಮ ಚಿರಂಜೀವಿ ಶ್ರೀಕಾಂತ್ ಮತ್ತು ಚೀಸೌ ಚೈತ್ರ ಅಂತ ಇದನ್ನ ಸೇರಿಸಿದ್ವಿ. ನಮ್ ಯೋಚನೆ ಹೇಗಿತ್ತು ಅಂತ ಕೇಳಿದ್ರೆ, ನಾವು ಬೇರೆ ಬೇರೆಯಾಗಿ ಇನ್ವಿಟೇಶನ್ ಕಾರ್ಡ್ ಮಾಡೋದಕ್ಕಿಂತ ನಾವುಗಳೇ ಕರೆಯುವ ಹಾಗಿರ್ಲಿ, ಒಂದು ಫಾರ್ಮಲ್ ಪ್ಯಾಟರ್ನ್ ಗಿಂತ ವಿಭಿನ್ನವಾಗಿರ್ಲಿ ಅಂತ ಯೋಚನೆ ಮಾಡಿದ್ವಿ. ಹಾಗಾಗಿ ಎರಡು ಕುಟುಂಬಗಳ ಹೆಸರನ್ನ ಈ ರೀತಿ ಹಾಕಿ ಆಮೇಲೆ ಈ ರೀತಿ ಸಿಂಪಲ್ ಆಗಿ ಒಂಚೂರು ವಿಭಿನ್ನವಾಗಿ ಆತ್ಮೀಯವಾಗಿ ಕರಿಬೇಕು ಅನ್ನುವ ಕಾರಣಕ್ಕೆ ಈ ರೀತಿ ಪ್ರಯತ್ನ ಮಾಡಿದ್ವಿ. ಆಮೇಲೆ ಸೆಕೆಂಡ್ ಕಾರ್ಡ್ ನಲ್ಲಿ ಮದುವೆ ಯಾವಾಗ ಎಲ್ಲಿ ಅನ್ನುವ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಪ್ರಯತ್ನ ಮಾಡಿದ್ವಿ. ನಮ್ಮ ಮದುವೆ ಮೇ 9ಕ್ಕೆ ನಡೆದಿದ್ದು, ಎಲ್ಲರಿಗೂ ಗೊತ್ತು. ನನಗೆ ಈ ಇನ್ವಿಟೇಶನ್ ಕಾರ್ಡ್ ನ ವಿಚಾರ ಬಂದಾಗ ನಮ್ದು ವೈದಿಕ ಪದ್ಧತಿಯ ಪ್ರಕಾರವೇ ಶಾಸ್ತ್ರಬದ್ಧವಾಗಿ ಆಗುವಂತ ಮದುವೆ ಆಗಿದ್ದ ಕಾರಣಕ್ಕೆ ಪಂಚಾಂಗದ ರೀತಿಯಲ್ಲೇ ನನಗೆ ಸಮಯ ಮತ್ತೆ ಇದನ್ನ ಹಾಕ್ಬೇಕು ಅನ್ನೋದು ಸಹಜವಾಗಿ ಎಲ್ಲ ಮದುವೆ ಕಾರ್ಡ್ಗಳಲ್ಲಿ ಹೇಗಿರುತ್ತೆ ಹಾಗೆ ಇರ್ಬೇಕು ಅಂತ ಯೋಚನೆ ಇತ್ತು. ಹಾಗಾಗಿ ಅದನ್ನ ಯಥಾವತ್ ಹಾಗೆ ಹಾಕುವ ಪ್ರಯತ್ನ ಮಾಡಿದೆ. ಆಮೇಲೆ ಎಲ್ಲಿ ಅಂತ ಹೇಳೋದು, ಸಾಮಾನ್ಯವಾಗಿ ಎಲ್ರು ಈ ದೇವಸ್ಥಾನದಲ್ಲಿ ನಮ್ಮ ಮದುವೆ ಆಗಿದ್ರಿಂದ ನಾವು ಸರಳವಾಗಿ ವಿವಾಹ ಆಗ್ಬೇಕು ಅನ್ನುವಂತ ಯೋಚನೆ ಇತ್ತು. ಸೊ ದೇವಸ್ಥಾನದಲ್ಲಿ ವಿವಾಹ ಆಗ್ತಿತ್ತು. ಆದ್ರೆ ನಾವು ಮದುವೆ ಆಗ್ತಾ ಇರುವಂತ ದೇವಸ್ಥಾನ ಒಂದ್ ಸ್ವಲ್ಪ ವಿಭಿನ್ನವಾದ ದೇವಸ್ಥಾನ ಮತ್ತು ತುಂಬಾ ಕಾರಣಿಕತೆ ಇರುವಂತ ದೇವಸ್ಥಾನ. ಹಾಗಾಗಿ ಅದ್ರ ಬಗ್ಗೆ ಒಂದಷ್ಟು ಒಂದ್ ಚಿಕ್ಕ ಪರಿಚಯ ಕೊಡ್ಬೇಕು ಅನ್ನುವಂತ ಬಯಕೆ ನನಗಿತ್ತು. ಯಾಕಂದ್ರೆ ಅದೇ ದೇವಸ್ಥಾನದಲ್ಲಿ ಆಗ್ಬೇಕು ಅನ್ನೋದು ನನ್ನ ಮತ್ತೆ ನನ್ನ ಅಮ್ಮನ ಬಯಕೆ ಆಗಿತ್ತು. ಹಾಗಾಗಿ ನಮ್ಗೆ ತುಂಬಾ ವಿಶೇಷವಾಗಿರುವಂತಹ ತ್ರಿಶಕ್ತಿ ಸಂಗಮ ಇರುವ ದೇವಸ್ಥಾನ ಅದಾಗಿತ್ತು. ಹಾಗಾಗಿ ಅದರ ಪುಟ್ಟ ಪರಿಚಯವನ್ನು ಮಾಡುವ ಪ್ರಯತ್ನವನ್ನ ಈ ಇನ್ವಿಟೇಶನ್ ಕಾರ್ಡ್ ನಾನು ಮಾಡಿದೆ. ಅದಾದ್ಮೇಲೆ ತುಂಬಾ ದೂರದಿಂದ, ಈಗ ಬೆಂಗಳೂರಿನಿಂದ ನಮ್ಮ ಊರುಗಳ ಪರಿಚಯ ಗೊತ್ತಿಲ್ಲದೆ ಇರೋರೆಲ್ಲ ಬರ್ತಾ ಇದ್ದ ಕಾರಣಕ್ಕೆ ಮತ್ತು ತುಂಬಾ ಇಂಟೀರಿಯರ್ ನಲ್ಲಿ ಇರುವಂತ ಕಾರಣಕ್ಕೆ ಆ ದೇವಸ್ಥಾನ ನಾವು ಅದರ ಲೊಕೇಶನ್ ಅನ್ನ QR code ಹಾಕಿದ್ವಿ. ಅಂಡ್ ನೀವು ಬಂದು ಹಾರೈಸಿದ್ರೆ ಸಾಕು, ಅದೇ ನಮ್ಗೆ ಬಹಳ ದೊಡ್ಡ ಉಡುಗೊರೆ ಅನ್ನೋದನ್ನ ಈ ಸಾಲುಗಳ ಮೂಲಕ ಹಾಕುವ ಪ್ರಯತ್ನ ಮಾಡಿದ್ವಿ. ಸೊ ಇದು ನಮ್ಮ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್. ಈ ವ್ಲಾಗ್ ಅನ್ನೇ ನಾನು ಮದುವೆ ಆದ್ಮೇಲೆ ಹಾಕ್ತಾ ಇದ್ದೀನಿ. ಮದುವೆಗಿಂತ ಮುಂಚೆ ಯಾವುದೇ ವ್ಲಾಗ್ನ ಅಪ್ಲೋಡ್ ಮಾಡಲ್ಲ ಅಂತ ನಿರ್ಧಾರ ಮಾಡಿದ್ದೆ. ಹಾಗಾಗಿ ಅದನ್ನ ನಂತರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಇನ್ವಿಟೇಷನ್ ಕಾರ್ಡ್ಗಳ ಬಗ್ಗೆ ಒಂದಷ್ಟು ಯೋಚನೆ ಖಂಡಿತ ಇರುತ್ತೆ. ಮದುವೆ ಅಂದ ತಕ್ಷಣ ಎಲ್ಲಾ ವಿಚಾರದಲ್ಲೂ ಕೂಡ ತುಂಬಾ ನೀಟಾಗಿ ಒಂದಷ್ಟು ಪ್ಲಾನ್ ಗಳನ್ನ ಮಾಡ್ತಾರೆ. ಹಾಗಾಗಿ ಇನ್ವಿಟೇಷನ್ ಕಾರ್ಡ್ ನಲ್ಲೂ ಒಂದಷ್ಟು ಯುನೀಕ್ ಆಗಿ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋರು ತುಂಬಾ ಜನ ಇದ್ರು. ನಾನು ಆತರ ತುಂಬಾ ಯೋಚನೆ ಮಾಡಿದೆ, ಪೋಸ್ಟ್ ಕಾರ್ಡ್ ಮಾಡೋಣ ಅನ್ನೋ ತರ ಯೋಚನೆ ಮಾಡಿದೆ. ಬಟ್ ಅದನ್ನ ಬೇರೆಯವರೆಲ್ಲ ಮಾಡಿದ ಕಾರಣಕ್ಕೆ ಸೊ ಅದು ಬೇಡ ಅನ್ನುವ ಯೋಚನೆ ಮಾಡಿ ಸೊ ಈ ತರ ಟ್ರೆಡಿಷನಲ್ ಇನ್ವಿಟೇಷನ್ ಕಾರ್ಡ್ಗೆ ಹೋದೆ. ಇದು ನನ್ನ ಮದುವೆಯ ಇನ್ವಿಟೇಷನ್ ಕಾರ್ಡ್ನ ಕತೆ. ಮುಂದಿನ ವಿಡಿಯೋದಲ್ಲಿ ನಾನು ಬೇರೆ ಬೇರೆ ಶಾಸ್ತ್ರಗಳ ಬಗ್ಗೆ, ಬೇರೆ ಬೇರೆ ಪದ್ಧತಿಗಳ ಬಗ್ಗೆ, ಒಂದು ಮದುವೆ ಪ್ರಾರಂಭ ಆದ್ಮೇಲೆ ಏನೇನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ವಿವರಿಸ್ತಾ ಹೋಗ್ತೇನೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.